ರಾಮ ಪ್ರಾಣ ಪ್ರತಿಷ್ಠೆಯ ದಿನವಾದ ಇವತ್ತು ಬಹಳ ಮುಖ್ಯವಾದ ದಿನ. Ayodhye ಯ ರಾಮ ಮಂದಿರದಲ್ಲಿ ರಾಮ ಕೂತ್ರೆ, ಇತ್ತ ದೇಶದ ಪ್ರತಿ ಮನೆಗಳಲ್ಲೂ ರಾಮ ಜ್ಯೋತಿಯನ್ನ ಬೆಳಗಿದ್ರೆ ಅದಕ್ಕಿಂತ ಸುಂದರ ಕ್ಷಣ ಬೇರೆ ಇಲ್ಲ. ಈ ರಾಮಜ್ಯೋತಿಯನ್ನ ಬೆಳಗಿಸೋದಕ್ಕೆ ಕೆಲವು ವಿಧಿವಿಧಾನಗಳಿವೆ. ಮುಖ್ಯವಾಗಿ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ರಾಮಜ್ಯೋತಿಯನ್ನ ಬೆಳಗಿಸಬಾರದು. ಮುಸ್ಸಂಜೆಯ ಮೊದಲು ನಾವು ಈ ದೀಪವನ್ನ ಬೆಳಗಿಸಬೇಕು. ರಾಮನಿಗೆ ನೀವು ರಾಮಜ್ಯೋತಿಯನ್ನ ಮಣ್ಣಿನ ದೀಪದಲ್ಲಿ ಬೆಳಗಿಸಬೇಕು ಎನ್ನಲಾಗುತ್ತೆ. ಇದು ತುಂಬಾನೇ ಶ್ರೇಷ್ಠ ಅನ್ನೋ ನಂಬಿಕೆ ಇದೆ. ಬೇಕಾದ್ರೆ ನೀವು ಲೋಹದ ದೀಪವನ್ನ ಕೂಡ ಬಳಸಬಹುದು. ದೀಪ ಬೆಳಗೋದ್ರಿಂದ ಚೈತನ್ಯ ಹೆಚ್ಚಾಗುತ್ತೆ. ರಾಮಜ್ಯೋತಿಯನ್ನ ಬೆಳಗಿಸೋದಕ್ಕೆ ಸಾಸಿವೆ ಎಣ್ಣೆಯನ್ನ ಬಳಸಬೇಕು. ಸಾಧ್ಯ ಆದ್ರೆ ತುಪ್ಪದ ದೀಪವನ್ನು ಹಚ್ಚಬಹುದು. ಇದರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತು ಮತ್ತು ಸಂತೋಷ ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರಾಣ ಪ್ರತಿಷ್ಠೆಯ ದಿನ ಕನಿಷ್ಠ ಒಂದು ದೀಪವನ್ನಾದರೂ ನೀವು ಬೆಳಗಿಸಬೇಕು. ಹಾಗೆ ಸಾಧ್ಯ ಆದ್ರೆ 11ರಿಂದ 108 ದೀಪಗಳನ್ನು ಬೆಳಗಿಸಬಹುದು. 11 ದೀಪಗಳನ್ನ ಬೆಳಗಿಸೋದು ಮಂಗಳಕರ ಎನ್ನಲಾಗತ್ತೆ. ರಾಮಜ್ಯೋತಿಯನ್ನ ಬೆಳಗಿಸಿದ ಮೇಲೆ ಆ 11 ದೀಪಗಳಲ್ಲಿ 5 ದೀಪವನ್ನ ನಿಮ್ಮ ಪೂಜಾ ಸ್ಥಳದಲ್ಲಿ ಇರಿಸಿ, ಉಳಿದ 6 ದೀಪಗಳನ್ನ ಮನೆಯ ಮುಖ್ಯ ದ್ವಾರ, ಪ್ರಾಂಗಣ ಸೇರಿದ ಹಾಗೆ ಪ್ರಮುಖ ಸ್ಥಳಗಳಲ್ಲಿ ಇಡಬಹುದು. ರಾಮಜ್ಯೋತಿಯನ್ನ ಬೆಳಗಿಸುವಾಗ ಮಂತ್ರ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಶ್ಲೋಕವನ್ನ ಪಠಿಸಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಒಂದು ದೀಪವನ್ನ ರಾತ್ರಿ ಇಡೀ ಬೆಳಗಿಸಬೇಕು.